ಭೀಮಜ್ಜನ
ಅಜ್ಜರ, ನೀವು ಗಾಂಧೀಜಿಯವ್ರನ್ನ ನೋಡಿರಿ?
ಇಲ್ರಿ.
ನೋಡಿಲ್ಲ.
ನೋಡಿಲ್ಲ. ಈ ಭೀಮಾಜನ ಅಷ್ಟು ನೋಡೀವಿ.
ಗಾಂಧೀಜಿಯವ್ರ ಜೊತೆಗೆ ಓಡಾಡ್ತಿದ್ರನ ಅವ್ರು?
ಅವ್ರು ಏನು ಮಾಡ್ತಾರೆ ಗೊತ್ತಿಲ್ಲ. ಇವ್ರ ತೋಟಕ್ಕೆ ಹೋಗಿದ್ವಿ ನಾವು.
ಯಾರ ತೋಟಕ್ಕ?
ಭೀಮಾಜ್ ತೋಟದಾಗ ಇರ್ತಿದ್ದ. ಅಲ್ಲಿ ಹೋಗಿ ಮುರುಡೇರ್ ಅಂತವ್ರು.
ಭೀಮಜ್ಜ ಯಾವೂರವ್ರು? ಮುರುಡಿ ಅವರು. ಮುರುಡಿ ಭೀಮಜ್ಜ.
ಮುರುಡೇರ. ಹಾಂ.
ಹ್ಮ್ ಹ್ಮ್
ಆತೇನು ಮುರುಡಿ ಹತ್ನೋ ಎಲ್ಲಿಂದ ಬಂದು ಅಲ್ಲೇ ಇದ್ದ.
ಹ್ಮ್.
ತೋಟದಾಗ ಒಂದು ತೋಟದಾಗ ಮಾವಿನ ತೋಟ ಅದ.
ಹ್ಮ್.
ಅದ್ರಾಗ ಒಂದು ಗುಡಿಸಲು ಹಾಕ್ಯಂದು ಆತನ ಕೈಯಾಗ ಒಂದು ಬಡಿಗೆ.
ಹ್ಮ್. ಹ್ಮ್.
ಗಾಂಧಿ ವಿಚಾರನ ಆತಂದು.
ಗಾಂಧಿ ತತ್ವ.
ಅಡ್ಡಾಡೋದು ಬಿಡೋದು.
ಹ್ಮ್.
ಒಂದು ಕೆಂಪದ ಹೊಚ್ಕೊಂಡು ಇರ್ತಿದ್ದೆ.
ಹ್ಮ್. ಹ್ಮ್.
ಹೋಗಿ ಬರ್ತಿದ್ವಿ, ಆತನಷ್ಟು ನೋಡಿದ್ವಿ.
ಹ್ಮ್.
ಆವಾಗ ಅಲ್ಲಿದ್ದ ಇತ್ತಿಗೆ ಸತ್ಯಾಗ್ರಹ ಬಂದೇ ಬಿಡ್ತಲ್ಲ.
ಹ್ಮ್ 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 ಹ್ಮ್.
ಇದು ರಜಕ್ಕೆ ಟೈಮ್ ಬಂದ್ಬಿಡ್ತು.
ರಜಾಕರ ಹಾವಳಿ ಬಂತು.
ಹಾಂ.
ಹ್ಮ್.
ಬಂದೆ ಮತ್ತೆ ಅಲ್ಲೇ ಓದ್ತಾಗಿದ್ವಿ.
ಹ್ಮ್.
ನಮ್ಮ ಮೌನಪ್ಪನ ತಗ ಇದಕ್ಕಿಂತ ಬೇಸಿದ್ವಿ.
ಹ್ಮ್ ಹ್ಮ್ ಹ್ಮ್.
ತಿಳಿತಿತ್ತು. ಇಲ್ಲೇ ಮಿಲ್ಟ್ರಿ ಬರ್ತ ಮಿಲ್ಟ್ರಿ ಬರ್ತ ಅಂತೇಳಿ ಮಾಳಿಗೆ ಮ್ಯಾಗ ಕಲ್ಲು ಹಾಕ್ಬಿಟ್ಟಿದ್ರು.
ಹ್ಮ್.
ಅವರು ಬಂದ್ಬಿಟ್ರು ನಮ್ಮ ಮನ್ಯಾಗ ಬಂದ್ರು ಹಂಗೆ.
ಹ್ಮ್.
ನಮ್ಮಮ್ಮ ಬರಬೇಡಪ್ಪ, ನಮ್ಮವ್ವ ಹೊಡೆದಿದ್ಲು ನಮ್ಮ ತಂಗಿನ.
ಹ್ಮ್.
ನನ್ನಿಂದ ಮೂರನೇದಾಕಿನ.
ಹ್ಮ್.
ಹಳ್ದಾಗ ನೀನು ಹೆಚ್ಚು ಕಡಿಮೆ ನೀನು ಗೂಟ ಬಿಡಿತು ನೋಡಿ ನಿಂದ್ರಿಸಿ ಗ್ವಾಡಿಗೆ ಅಂದ್ರೆ ಅವ್ರು. ಕೇಳ್ತತ್ ನಮ್ಗೆ ಹಂಚ್ಕೊಂಡು ಗಾಡಂಚಿ ಬಿಟ್ಟು ದುಃಖ ಇದ್ವಿ ನಾವು. ಮತ್ತು ಯಾವಾಗ ಹೊರಗೆ ಬಂದ್ರೆ ಅವರು ಆವಾಗಾರ ಮಂದಿ ಬಂದು ಹೇಳ್ಬಿಟ್ರು, ಇಲ್ಲಿ ಅವ್ರು ಗುಡ್ಸ್ಲಿ ಭಾಳ ಆವಾಗಾರ ಮಂದಿ.
ಹ್ಮ್.
ಅವರು ಮಕಾನ್ ಮೇಲೆ ಪತ್ತರ್ ತೆಕೋ ಅಂತ ಹೇಳ್ಬಿಟ್ರು.
ಹ್ಮ್.
ಮಾಳಿಗೆ ಮ್ಯಾಗ ಕಲ್ಲು ಕುಟ್ರಿ ಹಾಕಿದ್ರು ಒಂದು ಬಂಡಿ ಬಂಡಿ ಹೋಗ್ಯಾಕ.
ಹ್ಮ್. ಹ್ಮ್ ಹ್ಮ್.
ಅದು ನೋಡಿಬಿಟ್ರು ಅವರು, ಇವ್ರಿಗೆ ಬೆನ್ನು ಹತ್ಬಿಟ್ರು. ಹಿಡ್ಕಂಡು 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 ಹೋಗ್ಬಿಟ್ರು. ನಮ್ಮಪ್ಪ ನಮ್ಮ ಅಜ್ಜ ಎಲ್ಲರೂ ಹೋದ್ರು ನಮ್ಮ ಮನ್ಯಾಗ. ನಾವು ಆಯ್ತಿದ್ವಿ. ಕಂದಿರ ಕೈ ಹಿಡ್ಕೊಂಡು ಹೊಲಕ್ಕೆ ಹೋಗ್ಬೇಕು ರಾತ್ರಿ, ಹೊಲ್ದಾಗ ಕಾಯಕ.
ಹ್ಮ್ ಹ್ಮ್. ಹೊಲ ಕಾಯಕ.
ಇವು ಶೇಂಗಾ ನರಿದ ಕಾಟ.
ಹ್ಮ್. ಹ್ಮ್ ಹ್ಮ್. ನರಿ ತಿಂತಾವನ್ರಿ ಶೇಂಗಾ?
ಶೇಂಗಾ ತಿಂತಾವ್ರಿ.
ಹ್ಮ್ ಹ್ಮ್.
ಆತು ಹಿಂಗಾತು ಅಷ್ಟಾತು ನೋಡ್ರಿ ಅವಾಗೆ.
ಓಡಿ ಹೋದ್ರು ಅವ್ರು.
ಓಡಿ ಹೋದ್ರ ಅವರು.
ಹ್ಮ್.
ಇವ್ರು ಹಿಡ್ಕೊಂಡು ಹೋದ್ರಲ್ಲ, ಇವ್ರು ಅಲ್ಲಿ ಹೋಗಿಂದ ಗಾಡದಾಗಿದ್ದರು, ಖುಷಿ ಇದ್ರು. ಅದನ್ನು ಮುಗಿಸ್ಕೊಂಡು ಗುಲ್ಬರ್ಗಕ್ಕೆ ಹಾಕ್ಬಿಟ್ರು.
ಹ್ಮ್ ಹ್ಮ್ ಹ್ಮ್.
ಅಲ್ಲೇ ಗುಲ್ಬರ್ಗದ ಜೇಲ್ ಆತು ಇವರಿಗೆ.
ಹ್ಮ್.
ಈತ ಹನುಮಂತಪ್ಪ ಅಂತೇಳಿ, ಜಗ್ಗಪ್ಪ.
ಹ್ಮ್. ನಿಮ್ ತಂದೆ ತಾಯಿನ ಹಿಡ್ಕೊಂಡು ಹೋಗಿದ್ದಾರಲ್ಲ, ಅವ್ರು ಬಿಡ್ಲಿಲ್ಲ ನೋಡಿ?
ಅವ್ರನ್ನ ಬಿಟ್ಬಿಟ್ರು.
ಬಿಟ್ರನ ಅವ್ರು?
ನಮ್ಮ ಅಜ್ಜ, ನಮ್ಮ ಅಪ್ಪನ.
ಹ್ಮ್. ನಿಮ್ಮ ಅಪ್ಪರ್ನ?
ಹಾಂ.
ಹ್ಮ್ ಹ್ಮ್.
ಎಲ್ಲರನ್ನ ಬಿಟ್ಬಿಟ್ರು.
ಹ್ಮ್.
ಈ ನಮ್ಮೂರಾಗ ಆತನ ಒಬ್ಬತನ
ನಿಮ್ಮ ತಂದೆಯವ್ರನ್ನ?
ಅಲ್ಲ, ಈ ಮನೆ ಆತನ ಹನುಮಂತಪ್ಪ ಅಂತೇಳಿ.
ಹ್ಮ್ ಹ್ಮ್ ಹ್ಮ್, ಬಿಡ್ಲಿಲ್ಲ?
ಬಿಡ್ಲಲ್ಲ ಆತನ.
ಯಾಕನ?
ಆತ ನಾನು ಏನಾದ್ದು ಅಲ್ಲೇ ಅನುಭವಿಸ್ತಾ ಹೋಗ್ಬಿಟ್ಟ ಅವ್ರು ಕೂಡ.
ನಾನು ಹೋಗಲ್ಲ ಊರಿಗೆ ಅಂತ.
ಊರಿಗೆ ಹೋಗಲ್ಲ ನಾನು, ಎಲ್ಲಾರು ಹಾಕರ್ ನಮ್ಮನ್ನಂತೇಳಿ.
ಹ್ಮ್. ಅಲ್ಲ, ಹೋಗಂತ ಕಳಿಸಿದ್ರೆ ಹೋಗ್ಲಿಲ್ಲ?
ಅಲ್ಲಿಂದ ಅವ್ರು ಕಳ್ಸಿಲ್ಲಲ್ಲ.
ಕಳಿಸ್ಲಿಲ್ಲ?
ಇಲ್ಲ, ಹಿಡ್ಕೊಂಡು ಹೋಗಿ ಬರ್ರಿ ಅಂತೇಳಿ ಗುಲ್ಬರ್ಗ ಜೈಲಿಗೆ ಹಾಕ್ಯಂದು ಅಲ್ಲಿ ಜೈಲ್ನಾಗ 3-4 ವರ್ಷ ಅನುಭವ ಮಾಡಿದಂತೆ ಒಂದು ದಿವಸ ಆತ ನಾಟಕ ಆಡಿದಾತ.
ಹ್ಮ್ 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 ಹ್ಮ್
ಸ್ವಲ್ಪ ಸಂಗೀತದ ಚಟ ಇತ್ತು.
ಹ್ಮ್
ಮತ್ತು ಎಲ್ಲರೂ ಅಷ್ಟು ದೋಸ್ತರು ಜೈಲ್ನಾಗಿರೋ ಮಂದಿ.
ಹ್ಮ್
ಒಂದು ದಿವಸ ಆಡ್ಕ್ಯಂತ ಕೂತಿದ್ದು ನಾನು, ಪದ ಆಡ್ಕ್ಯಂತ.
ಹ್ಮ್ ಹ್ಮ್
ಯಾವುದು ತಾಪೋ ಪಡಿ ಸೋಳೋ ರಾಮ ಅಂತೇಳಿ ಆಡ್ತಿದ್ನಂತೆ.
ಹ್ಮ್
ಅದು ಪಾದಕ ಪಟ್ಟಾಭಿಷೇಕದಂದು ಹಾಡು. ಅದನ್ನು ಕೇಳಿ ಆ ಜೈಲ್ ಸೂಪ್ರೆಂಟರ್ ಹನುಮಂತಪ್ಪ ಕುಷ್ಟಗಿ ಬುಲಾವ್ ಅಂದಂತೆ.
ಹ್ಮ್
ಅವಾಗ ಯಾವ್ದಕ್ಕೆ ಕರಿತಾರಂತ ಹೋದಂತಿತ್ತು.
ಹ್ಮ್
ಹೋಗಿ ಕೈ ಮುಖಂಡ್ ಪೇಟಿಗೆ ತಬಲ ಡಗ್ಗ ಎಲ್ಲ ತರಿಸಿಟ್ರಂತೆ.
ಹ್ಮ್
ಹಾಂ, ರಾಗ ಬುಲಾವ್ ಅಂದಂತೆ.
ಹ್ಮ್, ಹಾಡೀಗ.
ಹಾಡಂದ.
ಹ್ಮ್
ಯಾವ್ದು ಹಾಡ್ಬೇಕ್ರಿ? ಜೀವನ್ಪುರಿ ಅಂದಂತ ಆತ. ಆ ರಾಗಕ್ಕೆ ಜೀವನ್ಪುರಿ ರಾಗ ಅಂತಾರೆ.
ಹ್ಮ್
ಇದು ಗೊತ್ತಿಲ್ಲ ಅದು.
ಹ್ಮ್
ಆವಾಗ ಒಬ್ಬ ಹನುಮಸಾರದವಂತ ಅಜಾಮರ ಭೀಮಪ್ಪ ಅಂತೇಳಿ ಅವನಿದ್ನಂತೆ.
ಹ್ಮ್
ಏ ಕೊಡಿ ತಾಪ ಪಡಿಸಂದೆಲ್ಲ ಅದ ರಾಗ ಅದ್ರಾಗ ಐತೆ ಅದು ಅಂದಂತೆ.
ಹ್ಮ್
ಆವಾಗ ಅಂದಂತೆ ಒಟ್ಟು ಆ ತಿಂಗಳದಾಗ ಬಿಡುಗಡೆ ಆತಂತೆ ಅವಾಗ.
ಆಡಿದ?
ಹಾಂ, ಬಿಡುಗಡೆ ಆದ್ರಂತೆ.
ಆಡಿದ್ಮೇಲೆ ಬಿಡುಗಡೆ ಮಾಡಿದ್ರು. ಹ್ಮ್ ಹ್ಮ್ ಹ್ಮ್.
ಆವಾಗ ಇವ್ರಿಗೆ ಬಟ್ಟೆ ಅವನು ತಾವು ಕೊಟ್ಟು ಕಸ್ಕೊಂಡು ಬೇರೆ ಹುಡುಗ್ರು ಹಾಕ್ಯಂಬಂದ್ರು ಊರಿಗೆ ಅವ್ರು.
ಅವಾಗ ಬಿಡುಗಡೆ ಆತ ಅವ್ರದ್ದು.
ಹಾಂ, ಬಂದ್ರು ನೋಡ್ರಿ.
ಹ್ಮ್ ಹ್ಮ್.
ಆವಾಗಿಂದ ನಾವು ಪಗಾರ ಬರಕತ್ತಿ ಸ್ವತಂತ್ರ ಯೋಧರು ಅಂತೇಳಿ ಅವ್ರಿಗೆ ಬಿರುದು ಸಿಕ್ತು. ಹಾಂ ಹಾಂ,
ಬಿರುದನ ಸಿಕ್ತವಾಗ. ಹ್ಮ್. ಇದಿಷ್ಟು ಸ್ವತಂತ್ರ ಸತ್ಯಾಗ್ರಹದ ಮಾತುಕತೆಗಳು.
ಸತ್ಯಾಗ್ರಹದ ನೋಡ್ರಿ ಅದು ಮಾತುಕತೆಗೆ.
ಓಕೆ. ಹ್ಮ್
ನಮ್ಮ ತಿಳಿ ಇದ್ರೊಳಗೆ ಬಂದದ್ದು
ಹ್ಮ್
ಇಲ್ಲೇ ಆಧ್ಯಾತ್ಮ ನಡೀತಿತ್ತು ಈ ಮಠದಾಗ.
ಹ್ಮ್
ತಿಂಗಳಿಗೊಮ್ಮೆ ಪ್ರವಚನ.
ಹ್ಮ್ ಹ್ಮ್
ಎಲ್ಲೆಲ್ಲಾರೋ ಮಹಾತ್ಮರು ಬರ್ತಿದ್ರು. ರಾಯದುರ್ಗರು ಸಕ್ರಪ್ಪ ಅವರು ಅಂತ ಬಂದಿದ್ರು, ಆಂಧ್ರದವ್ರು.
ಹ್ಮ್
ಅವರು ತಿಂಗಳಿಗೊಮ್ಮೆ ಬರ್ತಾರೆ ಇಲ್ಲಿಗೆ. ಮತ್ತು ಹೊಸಪೇಟೆ ಬ್ರಹ್ಮಾನಂದರು. ಆ ಕಾಲಕ್ಕೆ ಒಬ್ಬ ಮಚಿಲಿಪಟ್ಟಣ ಅಂತ ಬಂದ ಇಲ್ಲಿಗೆ.
ಹ್ಮ್. ಮಚಿಲಿಪಟ್ಟಣ.
ಮಚಿಲಿಪಟ್ಟಣ.
ಹ್ಮ್
ಆತ ಕನ್ನಡ ಬರ್ತಿದ್ದಿಲ್ಲ.
ಹ್ಮ್ ಹ್ಮ್
ಆತ ಕೇಳಿದ್ರೆ ಹೇಳ್ತಿದ್ದ,
ಹ್ಮ್
ಅಜ್ಜ ಎಲ್ಲಿ ಅಂದ್ರೆ ಮಚಲಿ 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 ಅನ್ಬೇಕಾತ.
ಹ್ಮ್ ಹ್ಮ್
ಮಚಲಿ ಅಂದ್ರೇನು ಯಾವ ನಮಗೇನು ಗೊತ್ತು.
ಹ್ಮ್
ಆತ ತಂಬಾಕು ಸೇತ್ ಬರೀ.
ಹ್ಮ್
ಇಲ್ಲಿ ಈ ಮನೆಗೆ ಇಟ್ಬಿಟ್ರು. ನಮ್ಮನ್ನು ಕರಿಬೇಕು, ಹಿಂಗೆ ಇಷ್ಟು ಮಾಡ್ಬೇಕು, ಹೋಗಿದ್ವಿ. ಹೆಂಗೆ ಮಾಡ್ಬೇಕು, ನೀರು ತಂದು ಕೊಟ್ರು ತಂಬಾಕು.
ಹ್ಮ್ ಹ್ಮ್
ಆಮೇಲೆ ಕಡ್ಡಿಪಟ್ಟಣ ಸಿಂಹ ಹಚ್ಚಬೇಕು, ಹೋಗಿ ಸೇದ್ಬೇಕಾದ.
ಆಮೇಲೆ ಹುಷಾರ ಕನ್ನಡ ಮಾತಾಡೋಕೆ ಬಂದ್ಬಿಡ್ತೀವಿ, ಕಲ್ತ್ಬಿಟ್ರು.
ಕಲ್ತ್ರ. ಹ್ಮ್.
ನಮ್ಮವ್ವನ ಹೆಗಲ ಮೇಲೆ ಹಿಂಗೆ ಕೈ ಹಾಕ್ಯಂಡು ಕೂತ್ ಬಂದು, ಯವ್ವ ನಮ್ಮವ್ವ ಎರಡು ಬಿಸಿ ರೊಟ್ಟಿ ಮಾಡಿ, ಇವ ಹೊಸ್ಕ ನಾನು ಕಳ್ಳ ಹೇಗೈತೆ ನೋಡ್ರಿ. ಹಾಂ, ಆವಾಗ ಆತ ಮಾತಾಡಕ್ಕೆ ಕುಂತ್ರೆ ಯಾರು ಬಾಯ್ ಹಾಕಂಗಿಲ್ಲ.
ಆಧ್ಯಾತ್ಮದ ವಿಚಾರ.
ಇಲ್ಲಿಂದ ಕುಷ್ಟಿಗೆ ಹೋಗ್ಬೇಕಾದ್ರೆ 2 ರೂಪಾಯಿ ಇತ್ತು ಅವಾಗ. ಒಂದು ದಿವಸ ಒಂದು 100 ರೂಪಾಯಿ ಕೊಟ್ಟರು ಲಿಫಾಫ್ನಾಗಿಟ್ಟು, ನಾವು ಹೋಗೋದು ಕೊಟ್ವಿ ಎಲ್ಲರಿಗೆ.
ಲಿಫಾಫೆ ಅಂದ್ರೆ ಒದಿಕೆ, ಕವರ್.
ಕವರ್ನಾಗಿಟ್ಟು
ಹ್ಮ್.
ಅದನ್ನು ತಗೊಂಡು ಇಸ್ಕೊಂಡು ನೋಡಿದೆ. ಅವ್ರು ನೋಡಿ, ಪಾಪಿ ದುಡ್ಡು ತಗೋ ಇರ್ಬಸಪ್ಪ ಎರಡು ಕೊಡ ಅಂದ. ಸಾಕು, ಕುಷ್ಟಿಗೆ ಹೋಗ್ಕನಿ, ಕುಷ್ಟಿಗೆದು ಗಾಡಕ್ಕೆ ಬೇರೆ ಹೋಗ್ಕನಿ ಕೊಡ ಅಂದ. ಕುಕ್ನೂರು ಲಿಂಗದೊಳಗಾದ್ರು ಅವರು,
ಅವ್ರು ಮಚಿಲಿಪಟ್ಟಣದಿಂದ ಬಂದು ಇಲ್ಲಿ ಇದಾದ್ರು ಬ್ರಹ್ಮಚಾರಿಗಳವರು.
ಲಿಂಗದೊಳಗಾದರು ಬ್ರಹ್ಮಚಾರಿಗಳು. ಇಷ್ಟ ಆತು ಶರೀರ,
ಇಷ್ಟ ಆತ.
ಇಷ್ಟೇ ಇತ್ತು.
ಹ್ಮ್.
ಸಾಯ ಟೈಮ್ಗೆ ಬೇವಿನ ಬುಡಕ್ಕೆ ಹೊಟ್ಟೆ ಅಷ್ಟು ಬುಡಕ್ಕೆ ಹಾಕ್ಯಂಡು ಮ್ಯಾಲೆ ಬೆಂಕಿ ಹಚ್ಕೊಂಡು ಕುಂತ್ಕೊಂಬಿಟ್ಟು ಹಿಂಗೆ
ಹ್ಮ್.
ಎಲ್ಲ ಹೆಣ್ಮಕ್ಳು ನೋಡಕ್ಕೆ ಬಂದ್ಬಿಟ್ರು. ಬಂದು ದುರ್ಗವನ್ನ ಕಿತ್ತು ಕೆಳಗಟ್ಬಿಟ್ಟಿದ್ದೆ. ಮತ್ತು ನಾವು ಹೋದ್ವಿ, ಸುಮ್ಮನೆ ಬಂದ್ವಿ. ನಮ್ಮವ್ವ ಅವ್ರು ಹೋದ್ರು, ಯಪ್ಪ ಕೈ ಮುಂದೆ ಸಾಕು ಕೊಡವ್ವ.
ಹ್ಮ್.
ಅವಾಗ ಎದ್ದು ಬಂದು ಎದ್ದು ಬಂದು ಓ
ಎದ್ ಬಂದ. ಬೆಂಕಿ ನಡವರ್ ಕುಂತ್ಬಿಟ್ಟ. ಹ್ಮ್. ಸುಟ್ಟಿಲ್ಲ.
ಸುಟ್ಟಿದ್ದಿಲ್ಲ,
ಪವಾಡ.
ಅವಡ ಆತಂದೆ. ಅವಾಗ ಇಲ್ಲಿಗೆ ಬಂದ.
ಹ್ಮ್.
ಬಂದಿಂದ ಆವಾಗಿದ್ದ ಎಲ್ಲಿ ಹೊರಗೆ ಬಿಡಲಿಲ್ಲ ಆತನ. ಸ್ವಲ್ಪ ಕುಡಿದ್ರೆ ಕುಡಿತಿದ್ದೆ, ಹಾಂ, ಎಲ್ಲ ಮಾಡ್ತಿದ್ದೆ.
ಕುಡಿತಿದ್ದ. ಹ್ಮ್. ಹ್ಮ್. ಹ್ಮ್.
ಚಟಗಳು ಅಷ್ಟೇ ಇದ್ವು, ತಿನ್ನೋದು ಕುಡಿಯೋದು. ನನಗೆ ಬೇಕಾದ್ರೆ ಊರಾಗೆಲ್ಲ ಅಡವಿಗೆ ಹೋಗಿ ಅಲ್ಲೇ ಇಲ್ಲಿ ಅಲ್ಲಿ ಬಂಡೆ ತೋಟ ಅಂತ ತಳಕೆರೆಗೆ ಐತಿ, ಅಲ್ಲಿ ಆಶ್ರಮ, ಅಲ್ಲಿ ಅದ
ಈಗ್ಲೂ ಐತನ್ರಿ ಆಶ್ರಮ?
ಐತಿ ಬಂಡೆ ತೋಟದಾಗ.
ಹ್ಮ್. ಹ್ಮ್.
ಇಲ್ಲಿ ನಡೀತೈತೆ.
ಹ್ಮ್.
ಈಗೇನಾಯ್ತು, ಅಂಗಡಿ ಆಗಿಬಿಡ್ತು ಇಲ್ಲಿ.
ಹ್ಮ್. ಹ್ಮ್.
ಆವಾಗ ದೇವಿ ಪುರಾಣ ಎಲ್ಲ ಇಲ್ಲಿ ಭಾರಿ ನಡೆ ಜೋರು.
ಹ್ಮ್.
ಇವ್ರಿಗೆ ಬಸವ ತತ್ವ ಮಾಡಿ ಕೆಲವು ಮಂದಿ ಅದ್ರಾಗ ಹೋಗ್ಬಿಟ್ರು. ಮಾಡೋರಿಲ್ದಾಗ ಆತು ನಿಂತ್ಕಂತ ನಾವೆಲ್ಲ ಮತ್ತೆ ಅವ್ರು ಹೆಂಗಿರ್ತಾರೆ ಹಂಗೆ ಹೋಗ್ಬೇಕಲ್ಲ.
ಹ್ಮ್. ಹ್ಮ್.
ಜೀವನ ಇದು ಒಂದು ಪ್ರಾಣಿನ ಜೀವನ.
ಹ್ಮ್.
ಇದರಲ್ಲಿ ಮನುಷ್ಯ ಜೀವನ ಸ್ವಲ್ಪ ಎಲ್ಲಕ್ಕಿಂತ ಶ್ರೇಷ್ಠ ಆದಂತ ಹೇಳ್ತತೆ.
ಎಲ್ಲ ಪ್ರಾಣಿಗಳಲ್ಲಿ ಮನುಷ್ಯ ಪ್ರಾಣಿ ಶ್ರೇಷ್ಠವಾದದ್ದು.
ಜಾಸ್ತಿ ಅಂತ ಹೇಳ್ತತೆ. ಇದು ಎಲ್ಲವಕ್ಕೂ ಸ್ವಲ್ಪ ಅನ್ನದಾತ ಆಗೈತಂತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಇರುವೆ 84 ಜೀವರಾಶಿ ಒಳಗೆ ಇದು ಕರು ಐತಿ.
ಹ್ಮ್ ಹ್ಮ್
ಆದರೂ ಇದು.